ಆತ್ಮೀಯ ಎಚ್ ಸಿಕ್ಸ್ಟೀನ್ ನ್ಯೂಸದ ವೀಕ್ಷಕರೇ, ನಾನು ನಿಮ್ಮ ಯಮ ಅಥವಾ ಮಲ್ಲಪ್ಪ ಜೋತ ಅವರು. ರಾಷ್ಟ್ರ ಮಟ್ಟದಲ್ಲೇ ಇವತ್ತೇನೋ B J P R S ಎಸ್ದ cutter ಸಹಾಯದಿಂದಾಗಿ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಗೆದ್ದಿದ್ದು ಈಗಾಗಲೇ ಇತಿಹಾಸ. ಅವ್ರು ಹೆಂಗೆ ಗೆದ್ದರು, ಏನು ಗೆದ್ದರು, ಈಗ ಇದು ಇಲ್ಲಿ ಅಮುಖ್ಯ. ಯುದ್ಧದೊಳಗೆ ಹೇಗಾದ್ರೂ ಗೆಲ್ಲೋದಕ್ಕೆ ಏನೋ ಮಾಡ್ತಿರ್ತಾರೆ, ಅದು ನಂತರ ನೋಡೋಣ ನಿರ್ಧಾರ ಬಂದಾಗ. ಇದರಿಂದಾಗಿ ಒಂದು ಸ್ವಲ್ಪ ಹಿನ್ನಡೆ ಆಗಿದೆ ಕಾಂಗ್ರೆಸ್ಗೆ, ಅದರಲ್ಲೂ ರಾಹುಲ್ ಗಾಂಧಿಯವರಿಗೆ ಅಂಥೇಳಿ ಇವತ್ತು ಚರ್ಚೆಗಳು ನಡೀತಾ ಇದ್ದಾವೆ. ಅದರಲ್ಲಿ ಎರಡು ಮಾತಿಲ್ಲ, ಸತ್ಯನ ಅದು. ಹೌದು, ಎಲ್ಲೆಲ್ಲೋ ಒಂದು ಸ್ವಲ್ಪ ಎಡವುಗಳಾಗ್ತಾವೆ, ತಪ್ಪುಗಳಾಗ್ತಾವೆ, ಮತ್ತು ಯಾರೂ ಸರ್ವಜ್ಞ ಅಲ್ಲ ಅನ್ನೋದಷ್ಟೇ ಸತ್ಯ. ಅವು ಮನುಷ್ಯ, ಅವನು ದೇವರಿಂದ ಹುಟ್ಟಿದಂಥ ಪರಮಾತ್ಮ ಅಂತೇ ಅಲ್ಲ, ಪರಮಾತ್ಮನ ವಂಶಜನೂ ಅಲ್ಲ. ಹೀಗಾಗಿ ಇವತ್ತು ಹಿಂದಿರೋ ಸರಿದಿರ್ಬೋದು. ಬಟ್ ಇವತ್ತು ನಮ್ಮ mamata banerjee ನಿಧಾನಕ್ಕೆ ಯಾಕೋ ಏನೋ ಈ ಇಂಡಿಯಾ ಕೂಟದ ನಾಯಕತ್ವ ವಹಿಸ್ಕೋಬೇಕಂತೇಳಿ ಇಚ್ಛಾ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಇಲ್ಲಿವರೆಗೆ ಇಲ್ಲದ್ದು ಈಗ ಯಾಕೆ ಬಂತು? ಮತ್ತು ಇಲ್ಲಿ ಯಾರು ನಾಯಕತ್ವ ಯಾರು ಘೋಷಣೆ ಮಾಡಿಲ್ಲ, ಯಾರನ್ನ ಯಾರು. ಹೌದು, ಕಾಂಗ್ರೆಸ್ ಲೀಡರ್ಶಿಪ್ಪಲ್ಲಿ ಮುಂದೆ ಹೋಗ್ರಿ ಅಂತ ಹೇಳಿದ್ರು. ಮತ್ತು ಸ್ವತಃ ತಾವು ಒಪ್ಪಿದವರು ಆರಂಭದಲ್ಲೇ. ಆವತ್ತು ನಿತೀಶ್ ಅವ್ರನ್ನ ತಪ್ಪಿಸಿ ನಮ್ಮ ಖರ್ಗೆ ಅವ್ರನ್ನ ಈ ಒಂದು ಇಂಡಿಯಾದ ಅಧ್ಯಕ್ಷ ಆಗಲಿ ಅಥವಾ ಸಂಚಾಲಕರಾಗಲಿ ಅಂತ ಸಜೆಷನ್ ಮಾಡಿದವರು. ಮತ್ತು ಸ್ವತಃ ರಾಹುಲ್ ರಲ್ಲೂ ನಾಯಕತ್ವ ಕಂಡವರು. ಇವತ್ತೇನು ಚೇಂಜ್ ಆಗಿದೆ ಅಂತ. ಮತ್ತು ಒಂದು ಮಾತು ನೋಡ್ಕೋಬೇಕು, mamata banerjee ಅವರು ಹುಟ್ಟು ಹೋರಾಟಗಾರ್ತಿ, ಸ್ವತಃ ಬಲಿಷ್ಠ ಕಮ್ಯುನಿಸ್ಟರನ್ನು ಸೋಲಿಸಿದವರು ವೆಸ್ಟ್ ಬೆಂಗಾಲದಲ್ಲಿ. ಇದರಲ್ಲಿ ಎರಡು ಮಾತಿಲ್ಲ. ಅವರ ಹೋರಾ ಹೋರಾಟದ ಬಗ್ಗೆ, ಅವರ ಒಂದು ನಿಶ್ಚಿತವಾದ ಗುರಿ ಬಗ್ಗೆ ಯಾರೂ ಸಂಶಯ ಪಡಬೇಕಾಗಿಲ್ಲ. ಮತ್ತು ಅವ್ರು ನಿಜವಾಗಿಯೂ ಇವತ್ತು ಆರ್ ಎಸ್ ಎಸ್ ಆಗಿರ್ಬೋದು ಅಥವಾ ಮೋದಿ ಆಗಿರ್ಬೋದು, ಅವರು ಕಡು ವಿರೋಧಿ. ಇದರರ್ಥ ಮುಸ್ಲಿಂ ಪರ ಇದ್ದಾರಪ್ಪ ಅಂದ್ರೆ ಮುಸ್ಲಿಮ್ದು ಇದು ತುಷ್ಟೀಕರಣ ಮಾಡ್ತಾರೆ ಹಾಗೆ ಅಂತ ನಾವು ಇಲ್ಲಿ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ನೆಲೆಗಟ್ಟಿನಲ್ಲೇ ಒಂದು ಏನಪ್ಪ ಅಂತಂದ್ರೆ ಜಾತ್ಯತೀತವಾಗಿ ಆಡಳಿತ ಮಾಡುವವರು ಯಶಸ್ವಿ ಅಂತ ಹೆಣ್ಮಗಳು, ಇದನ್ನು ಒಪ್ಪಿಕೊಂಡು ಮತ್ತು ನಿಷ್ಠೂರ ಹೋರಾಟಗಾರ್ತಿ. ಆದ್ರೆ ಆ ಪಕ್ಷದಲ್ಲಿ ಒಂದು ಇತ್ತೀಚೆಗೆ ಏನಾಗ್ಯದಪ್ಪ ಅಂದ್ರೆ ಅವ್ರಿಗೂ ವಯಸ್ಸಾಗ್ತಾ ಆಗ್ತಾ ನಡೀತದೆ. ಮೋಸ್ಟ್ಲಿ ಅರವತ್ತು ಅರವತ್ತೈದು ವಯಸ್ಸಾಗಿರ್ಬೇಕು ಅವ್ರಿಗೂ, ಅಥವಾ ಅರವತ್ತಾರು ಆಗಿದ್ದು ಅರವತ್ತೈದು ಆಗಿದ್ರು. ಹೀಗಾಗಿ ನಿಧಾನಕ್ಕೆ ಅವ್ರಿಗೂ ಈ ಒಂದು ಏನಪ್ಪ ವಯಸ್ಸಾಯ್ತಲ್ಲ, ಮುಂದೆ ಹೇಗೆ ನಮ್ಮ ಪಾರ್ಟಿ ಅಂತಿರ್ಬೋದು. ಆ ಪಾರ್ಟಿಲಿ ಅನೇಕ ಜನ ಸೇರಿದ್ದಾರೆ. ಆದ್ರೆ ಅವ್ರು ಯಾರೂ ನಾಯಕರು ಅನ್ನೋಕ್ಕಿಂತಲೂ ಹಿಂದೆ ಇಂದಿರಾ ಗಾಂಧೀಜಿ ಅವ್ರ ಹಿಂದೆ ಅಡ್ಡಾಡ್ತಿದ್ದಲ್ಲ ಅಂಥ ಜನ ಇವರು. ಇದರಲ್ಲಿ ಒಂದೇ ಮಾತ್ರ ಹೇಳುವಂಥದ್ದು ಏನಪ್ಪ ಅಂತಂದ್ರೆ, ಅವ್ರ ನಂತರದಲ್ಲಿ ಯಾರು ಅನ್ನೋದು ಯಾರು ಉತ್ತರ ಇಲ್ಲ. ಏ ಹೇಳ್ತಾರೆ ಅಷ್ಟು ಅವ್ರು, ಇವರಿದ್ದಾರೆ ಅವರಿದ್ದಾರೆ, ಅವ್ರು ಯಾರಿದ್ದರೂ ಮಮತಾ ಅವರ ಒಂದು ಆಶೀರ್ವಾದದಿಂದ ಆರಿಸಿ ಬಂದಂಥವ್ರು, ಅವರ ಒಂದು ನೆರಳಿನಲ್ಲಿ ಬೆಳೆದಂಥವ್ರು ಇದ್ದಂಥವ್ರು. ಹೀಗಾಗಿ ಇದು ನಾಳೆ ಏನೋ ಹೆಚ್ಚು ಕಡಿಮೆ ಆದರೂ ಮಮತಾ ಅವ್ರ ನಂತರ ಯಾರು ಉತ್ತರಾಧಿಕಾರಿ ಯಾರು ಅಂದಾಗ ಅವರು ತಮ್ಮ ಅಳಿಯನನ್ನು ಅಭಿಷೇಕ್ ಬ್ಯಾನರ್ಜಿಯನ್ನು ಬೆಳೆಸ್ತಾ ಇದ್ದಾರೆ ಅಂತ ಭಾಳಷ್ಟು ಜನರ ಅಭಿಪ್ರಾಯ ಇದೆ. ಮತ್ತು ಅದ್ರ ವಿರೋಧದ ಪರಾಣ ಪರಾನು ಅದ. ಮತ್ತು ಇಂದಿರಾ ಗಾಂಧಿಯವರು ಕಾಂಗ್ರೆಸ್ಸನ್ನು ದಿವಾಳಿ ಎಬ್ಬಿಸಿದ್ದು ಹೆಂಗೆ ಅಂದ್ರೆ, ತಮ್ಮ ನಂತರ ತಮ್ಮ ಮಗ ಬರಲಿ, ತಮ್ಮ ಮೊಮ್ಮಗ ಬರಲಿ ಅಂತ ಅಂದಾಗ ಅದಕ್ಕೆ ಹೊಡೆದು ಬಿತ್ತು, ಅನೇಕ ತಪ್ಪುಗಳದು, ಒಳ್ಳೆ ನಾಯಕರು ಬಿಟ್ಟು ಹೋಗಿಬಿಟ್ರು ಅದನ್ನು ಕಾಂಗ್ರೆಸ್ಸನ್ನು. ಹೀಗಾಗಿ ಕಾಂಗ್ರೆಸ್ ಇವತ್ತು ಬಿ ಜೆ ಪಿ ಅಂತಹ ಅಥವಾ ಒಂದು ಆರ್ ಎಸ್ ಎಸ್ದ ಒಂದು ಕೈಗೊಂಬೆ ಬಿ ಜೆ ಪಿ ಅಂತಹ ಒಂದು ಆಡಳಿತದ ವಿರುದ್ಧ ಸೋಲ್ತಾ ಇದ್ದಾರೆ. ಇದು ಕಾರಣ ಅಂದರೆ ಕಾಂಗ್ರೆಸ್ ಮಾಡಿದಂಥ ಇಂದಿರಾ ಗಾಂಧಿಯವರು ಮಾಡಿದ ತಪ್ಪುಗಳು. ಹಾಗೆ ಇವತ್ತು ಬ್ಯಾನರ್ಜಿ ಅವರ ನಂತರ ಯಾರು ಅನ್ನೋದು ಇವತ್ತು ಅದು ದೊಡ್ಡ ಪ್ರಶ್ನೆ ಅದ. ಮತ್ತು ಇದು ನಾವು ಅನ್ಬೋದು, ಇಲ್ಲರಿ ಇಲ್ಲಿಯೂ ಕುಟುಂಬವಾದದಲ್ಲ ಹಂಗೆ ಹೀಗೆ ಅಂತ ಅನ್ಬೋದು, ಅದು ಇಲ್ಲಂತಲ್ಲ. ಅದಕ್ಕೆ ಈಗ ಇವರು ಇಂಥ ಸಂದರ್ಭದಲ್ಲೇ ಅಲ್ಲಿ ವೆಸ್ಟ್ ಬೆಂಗಾಲದಲ್ಲಿ ಈ ಪ್ರಶ್ನೆ ಇದ್ದಾಗ ಇನ್ನೂ ವಯಸ್ಸದವ್ರಿಗೆ ಯಾವತ್ತು ಬೇರೆ ಯಾವ್ದು ಪ್ರಶ್ನೆ ಹೇಳೋದು ಹಿಂದಿಲ್ಲ ಬರೋದನ್ನು. ಅದಕ್ಕೆ ಅವರು ಏನೋ ಒಂದು ಪ್ಲ್ಯಾನ್ ಮಾಡ್ತಾಯಿದ್ರು. ಒಳ್ಳೆಯ ಬುದ್ಧಿವಂತ ಹೆಣ್ಮಗಳು ಮತ್ತು ದಿಟ್ಟ ಹೋರಾಟಗಾರ್ತಿ, ಇವೆಲ್ಲ ಖರೇನರಿ. ಅದ್ರ ಜೊತೆಗೆ ಒಂದು ಯಾವುದನ್ನು ಆದರೂ ತಾನು ಸಾಧಿಸ್ಬೇಕಾದ್ರೆ ಏನೋ ಒಂದು ಮಾಡ್ತಾ ಇರ್ತಾರೆ. ಮತ್ತು ಇಂಡಿಯಾದ ಜೊತೆಗೆ ಪೂರ್ಣ ಪ್ರಮಾಣದಲ್ಲೇ ಇವರು ಹೋರಾಟ ಮಾಡಿಲ್ಲ ಅನ್ನೋದು ಅಷ್ಟು ಸತ್ಯದ. ಯಾಕಂತಂದ್ರೆ ಇಂಡಿಯಾ ಗಠಬಂಧನ ಮಾಡಿದರು, ನಿತೀಶ್ ಅವ್ರಿಗೆ ಸಪೋರ್ಟ್ ಮಾಡಿದರು, ಅದು ಸಪೋರ್ಟ್ ಮಾಡಲಿಲ್ಲ, ಅದು ಮಾತು ಬೇರೆ. ಆದರೂ ಮಾಡಲಿಲ್ಲ, ಯಾವ ಪ್ರಮಾಣದಲ್ಲಿ ಮಾಡಬೇಕಿತ್ತು ಅದಾಗಲಿಲ್ಲ. ಎಲೆಕ್ಷನ್ ಸಂದರ್ಭದಲ್ಲಿ ತನ್ನ ರಾಜ್ಯ ನೋಡಿಕೊಂಡ್ರು. ಲೋಕಸಭೆ ಎಲೆಕ್ಷನ್ದಲ್ಲೇ ಈ ವಿಶೇಷವಾಗಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಕಾರಣ ಅವರು ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ನಾನು ನಾಯಕ ಆಗ್ತಾರೆ ಅಂತ ಎಲ್ಲೂ ಹೇಳಿಲ್ಲ. ಮತ್ತು ಯಾರೂ ಅವರನ್ನು ನಾಯಕರಂತ ಘೋಷಣೆಯೂ ಮಾಡಲಿಲ್ಲ. ಭಾಳ ಗಮನಿಸ್ಬೇಕಂತ ವಿಷಯ. ಯಾರೂ ಘೋಷಣೆ ಮಾಡಲಿಲ್ಲ. ಯಾರು ಎಸ್ ಪಿ ಅಖಿಲೇಶ್ ಯಾದವ್ ಆಗಿರ್ಬೋದು, ನಿತೀಶ್ ಅವರಾಗಿರ್ಬೋದು, ಅಥವಾ ಈ ಇವತ್ತಿನ ಈ ಬ್ಯಾನರ್ಜಿ ಅವರಾಗಿರ್ಬೋದು, ಅವರು ಹೇಳಿದ್ರಿ. ಇವ್ರ ಹೆಸರು ಹೇಳಿಲ್ಲ, ರಾಹುಲ್ ಗಾಂಧಿ ಹೆಸರು ಹೇಳಿಲ್ಲ ಅವರು. ಅವ್ರು ಹೇಳಿದಂಥ ಹೆಸರು ಖರ್ಗೆ ಅವ್ರನ್ನು, ವಯಸ್ಸಾಗಿದ್ದು ಇರಲ್ಪ, ಹೆಡ್ ಇದ್ದಾಗಿದ್ದಾರೆ, ಕಾಂಗ್ರೆಸ್ನ ವಾರಸ್ದಾರ ಅವರಪ್ಪ ಅನ್ನೋ ಮಾತಾಡಿದರು. ಇಂಥವ್ರನ್ನೆಲ್ಲರನ್ನೂ ತಮ್ಮ ಒಳಗೆ ತೊಗೊಂಡು ಪಾದಯಾತ್ರೆ ಮತ್ತು ಬಸ್ ಯಾತ್ರೆ ಮೂಲಕ ತಾವು ಸ್ವತಃ ಲೀಡರ್ ಆದವರು. ರಾಹುಲ್ ಗಾಂಧಿಯವ್ರನ್ನ ಯಾರು ಲೀಡರ್ ಮಾಡಿಲ್ಲ, ಮತ್ತು ಇವತ್ತು ಲೀಡರ್ ಅಂತೂ ಹೇಳ್ಕೊಡೋದಿಲ್ಲ ಅವರು. ಇದನ್ನು ಭಾಳ ಗಮನಿಸಬೇಕಾಗಿದ್ದು. ಮತ್ತು ಇನ್ನೊಂದು ಕಾಂಗ್ರೆಸ್ನ ಬಗ್ಗೆ ಒಂದು ಮಾತು ಹೇಳೋದಪ್ಪ ಅಂದ್ರೆ ಅದು ರಾಷ್ಟ್ರೀಯ ಪಕ್ಷ, ಇದರಲ್ಲಂತೆ ಭಿನ್ನವಾದ ಯಾರ್ದೂ ಇಲ್ಲ. ಕಡಿಮೆ ಸೋತಿರ್ಬೋದು, ಗೆದ್ದಿರ್ಬೋದು, ಮತ್ತೇನಾಗಿರ್ಬೋದು, ಒಂದು ನಾಲ್ಕುನೂರು ದಾಟಿ ಗೆದ್ದಿದ್ದದು. ಇದುವರೆಗೆ ಬಿ ಜೆ ಪಿ ಇತಿಹಾಸ ಇಲ್ಲ. ಚಾರ್ಸು ಪಾರ್ ಚಾರ್ಸು ಪಾರ್ ಅಂತ ಎರಡು ನಾಲ್ಕು ನಿಂತಿದ್ದು ನೋಡಿದ್ವಿ. ಅದು ಒಂದೇಳೆ ಸಪೋಸ್ ಇವತ್ತೇನಾದರೂ ಚಾರ್ಸು ಫಾರ್ ಹಾಗೆ ಹೋಗಿದ್ದರೆ ಬಿ ಜೆ ಪಿ ಅವ್ರದ್ದು, ಇವತ್ತು ರಾ ನಮ್ಮ ಮೋದಿ ಅವರಾಗಿರ್ಬೋದು, ಶಾ ಅವರಾಗಿರ್ಬೋದು, ಆರ್ ಎಸ್ ಎಸ್ ಮುಂದೆ ಮಂಡೆ ಇರ್ತಿರಲಿಲ್ಲ ಅನ್ನೋದು ಅಷ್ಟ ಶತಸಿದ್ಧ. ಯಾಕಪ್ಪ ಅಂತಂದ್ರೆ ಅವ್ರು ನಿಶ್ಚಿತವಾಗಿಯೂ ಸಂವಿಧಾನವನ್ನು ತಿದ್ದುವಂಥ ಪ್ರಯತ್ನವನ್ನು ಮಾಡೇ ಮಾಡ್ತಿದ್ರು ಅನ್ನೋದ್ರ ಎರಡು ಮಾತನೇ ಇಲ್ಲ. ಅದು ತಪ್ಪಿದ ಕಾರಣ ಯಾರಪ್ಪ ಅಂದ್ರೆ ರಾಹುಲ್ ಗಾಂಧಿ ಅವರು. ಯಾಕಂದ್ರೆ ಅವ್ರು ಇಡೀ ದೇಶ ತುಂಬ ಅಡ್ಡಾಡಿದ್ರು, ಜನರ ಭೇಟಿ ಆದರು, ಅವ್ರ ಸಮಸ್ಯೆ ಹೇಳಿದರು, ಒ ಬಿ ಸಿ ತೊಗೊಂಡ್ರು, ಜನಸಾಮಾನ್ಯ ಜೊತೆ ಮಾತಾಡಿದರು, ಕಡೆಗೆ ಸಂವಿಧಾನ ಹಿಡ್ಕೊಂಡು ತಿರುಗಿದ್ರು, ಜೊತೆಗೆ ಅವ್ರು ಇಪ್ಪತ್ತೈದು ಗ್ಯಾರಂಟಿಗಳನ್ನ ಹೇಳಿದರು, ನ್ಯಾಯ ಹೇಳಿದ್ರು, ಏನು ಒಂದೆರಡು ಮಾಡಿದ್ದವರು. ಅವರ ತೀವ್ರತರವಾದ ಹೋರಾಟದಿಂದಾಗಿ ಕಾಂಗ್ರೆಸ್ ತೊಂಬತ್ತೊಂಬತ್ತು ಸೀಟನ್ನು ಗೆದ್ದದಿಲ್ಲ ಅಂತಲ್ಲ, ಆದರೆ ಎರಡು ನಲವತ್ತು ಮಂದಿ ನಿಂತಿದ್ದು ರಾಹುಲ್ ಗಾಂಧಿಯವರ ಪ್ರಭಾವದಿಂದ. ಉಳಿದವರೆಲ್ಲ ಬೆನ್ನು ಹತ್ತಿದ್ರು ಇಲ್ಲ ಅಂತಲ್ಲ, ಆದರೆ ಅವರವ್ರ ಏರಿಯಾದಲ್ಲಿ ಅಷ್ಟ ಎಷ್ಟು ಬೇಕೋ ಅಷ್ಟು. ಅದ್ರ ರಿಸಲ್ಟನ್ನು ನಾವು ನೋಡಿದ್ದೀವಿ ಈಗಾಗಲೇ. ಕಾಂಗ್ರೆಸ್ ಈ ದಿಶೆಯಲ್ಲೇ ಬಿ ಜೆ ಪಿಗೆ ಪ್ಯಾರಲಲ್ ಆಗಿ ಸಮಾನವಾಗಿ ನಿಲ್ಲುವಂಥ ಪಕ್ಷ ಏನಿದ್ರೆ ಅದು ಕಾಂಗ್ರೆಸ್. ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಡೆ ಗೊತ್ತದ. ಆದರೆ ಇದನ್ನು mamata banerjee ಅವರಿಗೆ ವೆಸ್ಟ್ ಬೆಂಗಾಲನ್ನು ಬಿಟ್ಟರೆ ಮತ್ತೊಂದು ರಾಜ್ಯಕ್ಕೆ ಬಂದರೆ ಅಲ್ಲಿ ಅವ್ರಿಗಿಲ್ಲ, ವೋಟ್ ಬ್ಯಾಂಕ್ ಇಲ್ಲ, ಜನ ಅವ್ರನ್ನ ಗುರುತಿಸೋದಿಲ್ಲ. ಕರ್ನಾಟಕದಲ್ಲಿ ವಿಶೇಷ ಎಲ್ಲೋ ರಾಜಕಾರಣದಲ್ಲಿದ್ದವ್ರು ಗುರುತು ಮಾಡ್ತಾರಲ್ಲ, ಏನಪ್ಪ ಯಾರೋ ಪತ್ರಕರ್ತರು ಮತ್ತಾರೋ, ಓ ಇವ್ರು mamata banerjee ಅವರಪ್ಪ, ಓ ಕಮ್ಯುನಿಸ್ಟ್ ಸೋಲಿಸ್ತಾರಪ್ಪ ಅಂತ ಹೇಳ್ತೀವಿ ಅಷ್ಟ, ಹೋರಾಟಗಾರಪ್ಪ ಅಂತ ಹೇಳ್ತೀವಿ. ಬಟ್ ಇಲ್ಲೆಲ್ಲ ಜನರಿಗೆ ಬೇಕಂತ ಗೊತ್ತಿದ್ದಂಥ ವ್ಯಕ್ತಿ ಅಲ್ಲ.
ತನ್ನ ರಾಜ್ಯವನ್ನು ಬಿಟ್ಟ. ಮತ್ತು ಇವತ್ತು ಅಂಥ ಪರಿಸ್ಥಿತಿ ಒಳಗೆ ನಾ ಇಂಡಿಯಾಕ್ಕೆ ನಾಯಕತ್ವ ವಹಿಸುವೆ ಅಂತ ಹೇಳು ಮತ್ತು ಮಾತು ಯಾಕೆ ಬಂತು ಅಂತ. ಇಂಡಿಯಾದಲ್ಲಿ ಗುರುತಿಸ್ಕೊಂಡು ಸಹ ಹಿಂದೆ ಮಾಡಿದವರು ಇವರು, ಸರಿಯಾಗಿ ಗುರುತು ಮಾಡಿಲ್ಲ. ಮತ್ತು ರಾಷ್ಟ್ರಪತಿ ಆಡಳಿತ ಇದು ರಾಷ್ಟ್ರಪತಿ ಆಯ್ಕೆ ಮಾಡೋ ಮುಂದೆ ಏನು ಮಾಡಿದ್ರು ಇವರು? ಪಾಪ ಯಾರನ್ನೂ ನಿಲ್ಲಿಸಿದ್ರು ತಂದ ನಮ್ಮ ಇವ್ರನ್ನ. ಅವ್ರ ನಂತರ ನಮ್ಮ ಟಿ ಎಮ್ ಸಿ ಸೇರಿಕೊಂಡು ರಾಮದ್ ಬೇರೆ ಸಿನ್ಹಾ ಅವರನ್ನು. ಅದ್ರ ಕೊನೆಗೆ ಏನು ಮಾಡಿದರು? ಹಿಂದೆ ಸರಿದ್ಬಿಟ್ರು ಸುಮ್ಮನೆ. ಅಂದ್ರೆ ಯಾವುದಕ್ಕೂ ಆದರೂ ಬಲಾಢ್ಯವಾಗಿ ಗಟ್ಟಿ ನಿಲ್ಲುವಂಥದ್ದಿಲ್ಲ. ಇಂಡಿಯಾ ಮಾಡಿದವು ಹಂಗೆ ಮಾಡಿದರು, ಬಿಟ್ಟು ಹೋಗಿಬಿಟ್ರಲ್ಲೇ, ನೀವೇನು ಮಾಡುತ್ತೆ ಮಾಡ್ಕೊರಪ್ಪ ಅಂತೇಳಿ ಖರ್ಗೆ ಅವ್ರ ಹೆಸರು ಸೂಚಿಸಿರು, ಹೋಗಿಬಿಟ್ರು. ಆ್ಯಕ್ಚುಲಿ ಇದನ್ನೆಲ್ಲ ಒಗ್ಗಟ್ಟನ್ನ ಇಟ್ಕೊಂಡು ಕಡೆಗೆ ಒಂದು ವಿರೋಧ ಪಕ್ಷಕ್ಕೆ ಒಂದು ಮಾನ್ಯತೆ ತಂದು ಕೊಟ್ಟ. ಇವತ್ತು ವಿರೋಧ ಇದೀವಪ್ಪ ನಾವು, ಸಂವಿಧಾನ ಅದ ಅಂತೇಳಿ ತೋರಿಸ್ಕೊಟ್ಟವರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಯವರ ಸಾಧನೆ ಸಣ್ಣದಲ್ಲ. ಯಾಕಪ್ಪ ಅಂತಂದ್ರೆ ಏನೂ ಇಲ್ಲದಾಗ ಯಾಕೆ ಐವತ್ತು ಮೂವತ್ತಕ್ಕೆ ಬಂದು ನಿಂತಿತ್ತದು. ಒಂದೇ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮತ್ತು ಬಸ್ ಯಾತ್ರೆ ಮಾಡೋದು ಹೋಗಿದ್ರೆ ಇನ್ನೂ ಕೆಳಗೆ ಹೋಗ್ತಿತ್ತು ಕಾಂಗ್ರೆಸ್. ಆದರೆ ಏನಾದರೂ ಇವತ್ತು ಕಾಂಗ್ರೆಸ್ನ ಎತ್ತಿದ್ರೆ ಮತ್ತು ಈ ದೇಶದಲ್ಲಿ ವಿರೋಧ ಪಕ್ಷ ಸ್ಟ್ಯಾಂಡ್ ಇಲ್ಲ ನಿಂತಿದ್ರೆ ಅದಕ್ಕೆ ರಾಹುಲ್ ಗಾಂಧಿಯವ್ರ ಕಾರಣ. ಇವತ್ತು ನಾವು ಅನ್ಬೋದು, ಏ ಗೆಲ್ಲಕ್ಕಾಗಲಿಲ್ಲ ಮಹಾರಾಷ್ಟ್ರ ಮತ್ತು ಇದು ಏನೋ ಹರಿಯಾಣ ಅಂತೇಳಿ. ಹೌದು, ಸೋಲುಗಳು ಇರ್ಬೋದು, ತಪ್ಪಿರ್ಬೋದು, ಜನ ನಮಗಿಂತ ದೂರ ಸರಿದಿರ್ಬೋದು, ಅವರು ಕಟ್ಟಂಗೆ ಬಟ್ಟಂಗೆ ಏಕ್ ಹೋಯ್ತೋ ಏನೇನೋ ಸ್ಲೋಗನ್ ಮಾಡಿ ಜನರಲ್ಲೇ ಇವ್ರ ಬಗ್ಗೆ ಅಪನಂಬಿಕೆ ಹುಟ್ಟಿಸಿದ್ರು. ಅವರು ಹುಟ್ಟಿಸೋದಷ್ಟಲ್ಲ, ಇವ್ರ ಬರೇ ನೋಡಪ್ಪ ಜಗಳ ಹಚ್ತಾರ ಅನ್ನುವಂಥ ಮಾತು ಮಾಡಿದರು. ಹಿಂದೂಗಳು ಒಳಗೆ ತರ್ತಾ ಇದ್ದಾರೆ ಅಂತ ಹೇಳಿದರು. ಏನು ಪ್ರಚಾರ ಮಾಡ್ಬೇಕಾಯ್ತು ಎಲ್ಲ ಪ್ರಚಾರನೂ ಮಾಡಿದರು. ಜೊತೆಗೆ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದರು. ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿ ಕೊಡುವಂಥ ಮಾತು ಮಾತಾಡಿದರು. ಶಿಂದೆ ಅವ್ರ ಮೂಲಕ ಏನಪ್ಪ ಅಂತಂದ್ರೆ ನಾವು ಹೆಣ್ಮಕ್ಳು ಒಂದು ಸಾವಿರದ ಐದುನೂರು ಏನೋ ಕೊಡ್ತೀವಿ ಅಂತ ಅದನ್ನು ಘೋಷಣೆ ಮಾಡಿದ್ರು, ಕೊಡಿಸಿದ್ರು ಸಹಿತ. ಹೀಗಾಗಿ ಎಲ್ಲ ಕಾರಣ ಇದಕ್ಕಿಂತ ಹೆಚ್ಚಿಗೆ ಇಲೆಕ್ಷನ್ ಕಮಿಷನ್ ಮೇಲೆ ಇವತ್ತು ಆರೋಪಗಳಿದ್ದಾವೆ, ನೇರ ನೇರ ಆರೋಪ ಇದ್ದಾವೆ. ಅವೆಲ್ಲ ಮಾಡಿ ನಾವು ಸೋಲೋಕೆ ಇವ್ರ ಕಾರಣ ಅನ್ನೋದನ್ನು ಸ್ಪಷ್ಟವಾಗಿನ ತೋರಿಸ್ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ಇವತ್ತು ರಾಹುಲ್ ಗಾಂಧಿ ಅವರು. ಇಷ್ಟೆಲ್ಲ ಹೋರಾಟ ಮಾಡಿದವ್ರನ್ನ ಬಿಟ್ಟು ಇವತ್ತು ನನಗೆ ಕೊಡ್ರಿ ಅಂತ ಯಾಕಂತ ಇದ್ದಾರೆ? ಅಂದರೆ ಈ ಮೂಮೆಂಟ್ ಹೊಡಿಬೇಕಂತ ಉದ್ದೇಶನೂ. ಆದರೆ ಇಲ್ಲಿ ಹೆಣ್ಮಗಳು mamata banerjee ಅವ್ರ ಬಗ್ಗೆ ಗೌರವದ ಒಳ್ಳೆ ಹೆಣ್ಮಗಳು, ಆದರೆ ರಾಷ್ಟ್ರ ಮಟ್ಟದ ನಾಯಕಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ವೆಸ್ಟ್ ಬೆಂಗಾಲದ ನಾಯಕಿ ಮತ್ತು ಬಿ ಜೆ ಪಿ ಕಡು ವಿರೋಧಿ, ಇವೆರಡೂ ಒಪ್ಕೊಳ್ಳು. ಆದರೆ ರಾಷ್ಟ್ರ ಮಟ್ಟದಲ್ಲಿ ನಾಯಕ ತಾನ ಬರ್ಬೇಕಾದ್ರೆ ಯಾರು ಹೇಳಿ ಕೊಡುವಂಥದ್ದಲ್ಲ. ಯಾಕ್ರಿ ಕಾಂಗ್ರೆಸ್ ಯಾಕೆ ಇವ್ರು ಬಿಟ್ಟುಕೊಡ್ಬೇಕು, ಎಸ್ ಪಿ ಅಂದರೆ ಸಮಾಜದ ಪಕ್ಷ ಯಾಕೆ ಬಿಟ್ಕೊಡ್ಬೇಕು, ಮುಂದೆ ಬಿ ಎಸ್ ಪಿ ಮಾಯಾವತಿ ಇವ್ರಿಗೆ ಯಾಕೆ ಬಿಟ್ಕೊಡ್ಬೇಕು ನಾಯಕತ್ವವನ್ನು? ಇಂಡಿಯಾದ್ದು ಯಾರು ನಾಯಕರಿಲ್ಲ ಅಲ್ಲಿ, ಎಲ್ಲರೂ ಕೂಡ್ಕೊಂಡು ಹೋಗುವಂಥ ಒಂದು ಸಂಘಟನೆ ಅದು. ಮತ್ತು ರಾಹುಲ್ ಗಾಂಧಿನ ನಾಯಕ ಮಾತು ಎಲ್ಲೂ ಹೇಳ್ಕೊಂಡಿಲ್ಲ. ಅವ್ರು ಕೇವಲ ಬೆನ್ನು ಹತ್ತಿದ್ದೇನಪ್ಪ ಅಂದ್ರೆ ಇಲ್ಲಿಯ ಏನಪ್ಪ ಪ್ರೀತಿ, ವಿಶ್ವಾಸ, ಮೊಹಬ್ಬತ್ತ ಇದ್ರ ಶಬ್ದ ತೊಗೊಂಡು ಹೋಗಿ ನಮ್ಮ ಹೇಟಿಸಮ್ ಹೋಗ್ಬೇಕು, ತಿರಸ್ಕಾರ ಭಾವನೆ ಹೋಗ್ಬೇಕು, ಹಿಂದುತ್ವ ಹೋಗ್ಬೇಕು ಅಂತ ಇದನ್ನು ತೊಗೊಂಡೋದ್ರು. ಪ್ರೀತಿ ಅಂಗಡಿ ತೆಗೆದು ತೆಗೆದುಕೊಂಡು ಹೋದಾಗ ಜನ ಅವರನ್ನು ಒಪ್ಕೊಂಡ್ರು, ಒಪ್ಕೊಳ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ಸು ಬೆಳೀತಾ ಇದೆ. ಅದಕ್ಕಾಗಿ ಇವತ್ತು ನಮ್ಮ mamata banerjee ಅವರು ನನಗಟ್ಟು ಅವಕಾಶ ಕೊಡ್ರಿ, ಯಾರೂ ಅವಕಾಶ ಕೊಡೋದಿಲ್ಲ. ಅಧಿಕಾರ ಅಂತ ಯಾರ್ಯಾರು ಬಿಟ್ಟು ಕೊಡೋದಿಲ್ಲ, ತೊಗೊಳ್ಬೇಕು. ಅದನ್ನು ಯಾವ ರೀತಿಯಿಂದ ಆದರೂ ತೊಗೋಬೋದು. ನೀವು ಬ ನಿಮ್ಮ ಶಕ್ತಿ ಬಳಸಿದ್ರೆ ಉಪಯೋಗ ಮಾಡ್ಕೋಬೋದು, ಯುಕ್ತಿಯಿಂದ ಆದ್ರೂ ತೊಗೊಳ್ಬೋದು. ಗಾಂಧಿ ಅವ್ರಂಗೆ ಯುಕ್ತಿಯಿಂದ ನಾಯಕ ಆಗ್ಬೋದು. ಎಲ್ಲಪ್ಪ ಅಂತಂದ್ರೆ ಇನ್ನು ಕೆಲವೊಬ್ರು ಇದ್ದಾರೆ ಡಿಕ್ಟೇಟರ್ ಆಗ್ತಾರೆ, ಹಿಟ್ಲರ್ ಅಂತವ್ರು, ಮತ್ತೆ ಯಾರು ಅವರು ಅಂಜಿಸಿ ತೊಗೊಳ್ತಾರೆ. ಇವು ಎರಡು ರೀತಿ ಅಂತ ಇದ್ದಾವೆ. ಇದರಲ್ಲಿ ರಾಹುಲ್ ಗಾಂಧಿ ಅವರು ಗಾಂಧೀಜಿಯವರ ನೆಲಗಟ್ಟಿನಲ್ಲಿ ಬೆಳೆದಂಥವ್ರು ಆಗ್ಯಾರ. ಇವತ್ತು ಅವ್ರನ್ನ ಬಿಡಿಸಿ ಇವ್ರನ್ನ ಮಾಡೋದು, ಇವ್ರನ್ನ ಬಿಡಿಸಿ ಅವ್ರನ್ನ ಬಿಡೋದು ಮಾತೇ ಇಲ್ಲ. ಯಾಕಂದ್ರೆ ಅವ್ರನ್ನ ಸ್ವತಃ ಇಂಡಿಯಾದ ನಾಯಕತೆ ಎಲ್ಲೂ ಹೇಳ್ಕೊಂಡಿಲ್ಲ. ಮತ್ತು ಇವರು ಸುಮ್ಮನೆ ನಮ್ಮ ಕೆಲಸ ಮಾಡಿ ಸಾಕಿಲ್ರಿ. ತಮ್ಮಲ್ಲಿ ಯಾರು ಯೋಗ್ಯರಿದಾರೆ ಟಿ ಎಮ್ ಸಿಗೆ ಅವ್ರನ್ನಲ್ಲೇ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ, ಅಧ್ಯಕ್ಷ ಸ್ಥಾನ ಕೊಡೋದು ಯೋಗ್ಯ. ಅಭಿಷೇಕ್ ಬ್ಯಾನರ್ಜಿ ಕೊಟ್ಟರೆ ಇದು ಇನ್ನೊಂದು ಕಾಂಗ್ರೆಸ್ ಆಗ್ತದೆ ಅನ್ನೋದು ಎರಡು ಮಾತಿಲ್ಲ. ಯಾಕಂದ್ರೆ ಅವ್ರು ಎಳೆಯಾಕೆ ಕೊಟ್ಟು ಕೂಡ ಮನೆ ಎಳೆಯ ಅವ್ರ ತಲೆಯಾಗ ಏನದು ಅದ, ಅದ್ರ ಕುಟುಂಬ ವಾದನ ಆಗ್ತದೆ. ಅದರಿಂದ ಉಳಿದವರು ಸಿಡಿದು ಹೋಗೋದು ಸಾಧ್ಯ ಅದ. ಮತ್ತು ಬಿ ಜೆ ಪಿ ಅಂತ ಇವತ್ತು ಬಾಯಿ ತಗೊಂಡು ಕೂತದ, ನೀವು ಸ್ವಲ್ಪ ತಪ್ಪು ಮಾಡಿದ್ದು ದೊಡ್ಡ ಮಾಡಿ ತೋರಿಸುವಂಥದ್ದು. ಹೀಗಾಗಿ ಇವತ್ತೇನು ನಮ್ಮ mamata banerjee ಅವರು ಅವಕಾಶ ಸಿಕ್ಕರ ನಾ ಇಂಡಿಯಾ ಲೀಡರ್ ಹಾಕೋಣ ಅನ್ನೋದು ಅದು ಅವಕಾಶ ಯಾರೂ ಕೊಡೋ ಅವಶ್ಯಕತೆ ಇಲ್ಲ, ಅವ್ರು ತೊಗೊಳ್ಬೇಕು. ಲಾಸ್ಟ್ ಲೀಡರ್ ಆಗಲಿ, ನಮಗೂ ಸಂತೋಷನ. ಯಾಕಂದ್ರೆ mamata banerjee ಅಂತ ಒಬ್ಬ ಏನಪ್ಪ ಜಾತ್ಯತೀತ ಮನೋವೃತ್ತಿಯ ಮತ್ತು ಬಡವರ ಬಗ್ಗೆ ಕನಿಕರ ಮತ್ತು ಅದೇ ಕಾಲಕ್ಕೆ ಎಲ್ಲರ ಬಗ್ಗೆಯೂ ಆತ್ಮೀಯತೆ ಇರುವಂಥ ಹೆಣ್ಮಗಳು ಆದರೂ ಒಳ್ಳೆಯದು. ಆದರೆ ಅವ್ರು ಸ್ವತಃ ಮೇಲೆ ಬರಬೇಕು ಅನ್ನೋದು ಒಂದು ಸಾಮಾನ್ಯ ತತ್ವ. ಅದೇನೋ ಆಗಲಿ, ಅವರು ಇದನ್ನೇನಾದರೂ ಡಿಸ್ಟೆಬಿಲೈಸ್ ಮಾಡ್ಲಿಕ್ಕೆ ಹತ್ತಿದ್ದಾರೆ, ಇಂಡಿಯಾ ಸಂಘಟನೆಯನ್ನು ಮುರ್ಲಿಕ್ಕೆ ಹತ್ತಿದ್ದಾರೆ ಅನ್ನೋದು ಒಂದು ಸಂಶಯ ಅದ. ಅದೇನೋ ಆಗಲಿ, ಒಟ್ಟಿನಲ್ಲಿ ಇದು ನಡೆದಂಥ ಇವತ್ತಿನ ಡೆವಲಪ್ಮೆಂಟ್. ಇದು ನಿಮಗೆ ಲೈಕ್ ಆಗಿ ಲೈಕ್ ಆಗಿರ್ಬೋದು, ಇದು ನಿಮ್ಗೆ ಲೈಕ್ ಆಗಿರ್ಬೋದು. ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಎಚ್ ಸಿಕ್ಸ್ಟೀನ್ ನ್ಯೂಸ್ ಇದು ಸತ್ಯದ ಕೈಗಳಲ್ಲಿ ಒಂದು ನೀರು.